ನಾನು ಸ್ವಾಭಿಮಾನ ಮಾರ್ಕೊಳ್ಳುವಷ್ಟು ಚಿಕ್ಕವನಲ್ಲ. ನಾನು ದೇವರ ಮೇಲೆ ನಂಬಿಕೆ ಇಟ್ಕೊಂಡು ಜೀವನ ಮಾಡುವಂತವನು. ಕಷ್ಟಪಟ್ಟು ಮೇಲೆ ಬಂದಿದ್ದೇನೆ. ಗೋವಿಂದರಾಜ್ ಅವರ ಸಮ್ಮುಖದಲ್ಲಿ ಎರಡು ಮಾತುಗಳನ್ನ ಹೇಳಕ್ ಬಯಸ್ತೇನೆ. ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ ಎರಡು ವಿಚಾರಗಳು. ಮೊದಲನೇದು, ನಾನು ಚುನಾವಣೆಗೆ ನಿಂತಾಗ ಚುನಾವಣಾ ಸಂದರ್ಭದಲ್ಲಿ ಯಾವುದೋ ಒಂದು ಪತ್ರಿಕೆಯಲ್ಲಿ ಮೊದಲನಾಗಿ ನಾನು ಗೋವಿಂದರಾಜ್ ಅವರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದೇನೆ ಅಂತ ಬರ್ದಿದ್ರು. ಎರಡನೇ ಸಾರಿ ಬಿಜೆಪಿ ಅವರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದೇನೆ ಅಂತ ಬರೆದ್ರು. ಅದ್ಯಾವ ಮೀಸಲಾತಿ ಮಾಡಿಸಿದ್ದು ನನಗಂತೂ ಗೊತ್ತಿಲ್ಲ. ನಾನಂತೂ ಒಂದ್ ತಂದೆ ತಾಯಿ ಹುಟ್ಟಿದ್ದೇನೆ. ಅದ್ಯಾರು ಏನ್ ಬರ್ಸೋದು, ಅವ್ರು ಯಾರು ಏನ್ ಮಾಡ್ಕೊಂಡು ನನಗೆ ಗೊತ್ತಿಲ್ಲ. ಗೋವಿಂದರಾಜ್ ಅವರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೇನೆ, ಚುನಾವಣಾ ಸಂದರ್ಭದಲ್ಲಿ ಅವರು ನನ್ನ ಮಾತು ಕೂಡ ಆಡಿಸಿಲ್ಲ, ಇಲ್ಲೇ ಇದ್ದಾರೆ ಅವರು. ಈ ಚುನಾವಣೆಗೆ ಸಂಬಂಧಪಟ್ಟಿದ್ದೆ ಅಲ್ಲ, ಹಿಂದೆ ರಫೀಕ್ ನಿಂತಾಗ್ಲೂ ಕೂಡ ಆವಾಗ್ಲೂ ಕೂಡ ಒಂದು ಗುಲ್ಲನ್ನ ಹಾಕಿಸಿದ್ರು. ಏನಂದ್ರೆ, ನಾನು ಗೋವಿಂದರಾಜ್ ಅವರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡು ಅವ್ರಿಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಗೋವಿಂದರಾಜ್ ಇದ್ದಾರೆ, ಒಂದ್ ಕಡೆ ಅವ್ರು ನನಗೆ ಸಿಕ್ಕಿದ್ರು. ಸಿಕ್ಬಿಟ್ಟು ನನ್ಗೆ ಏನೋ ಅಂತ ಹೇಳೋರು. ನಾನು ಅದು ಒಪ್ಪೋಣ ಇಲ್ವಾ, ಅವರೆಲ್ಲ ಕೂತಿದ್ದಾರೆ ಕೇಳಿ. ನಾನು ಸ್ವಾಭಿಮಾನ ಮಾರ್ಕೊಳ್ಳುವಷ್ಟು ಚಿಕ್ಕವನಲ್ಲ. ನಾನು ದೇವರ ಮೇಲೆ ನಂಬಿಕೆ ಇಟ್ಕೊಂಡು ಜೀವನ ಮಾಡುವಂತವನು. ಕಷ್ಟಪಟ್ಟು ಮೇಲೆ ಬಂದಿದ್ದೇನೆ. ಗೋವಿಂದರಾಜ್ ಅವರು ನನ್ಗೆ ಏನು ಹಳೆ ವಿಶ್ವಾಸ. MP ಚುನಾವಣೆಯಲ್ಲೂ ಕೂಡ ಹಾಗೆ ಆಯ್ತು. ಗೋವಿಂದರಾಜ್ ಅವರಿಗೆ ಟಿಕೆಟ್ ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೆಲವು ಜನ ಗುಲ್ಲೆಬ್ಬಿಸಿದ್ರು. ಮುದ್ದೆಹನುಮೇಗೌಡರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ನನ್ನ ಬೇಡಿಕೆ ಮೇಲೆ ಜಮೀರ್ ಸಾಹೇಬ್ರಿಗೂ ಮತ್ತೆ ನಮ್ಮ ಮುದ್ದಹನುಮೇಗೌಡರಿಗೆ ಹೇಳಿಸಿ, ಈ ವಿವಾದಕ್ಕೆ ನಾವು ಕರೆ ಹೇಳಿಲ್ಲ ಅಂದ್ರೆ ಅಲ್ಪಸಂಖ್ಯಾತರಲ್ಲಿ ಗೊಂದಲ ಮೂಡಿದೆ, ಅದರ ಇದು ದುಷ್ಪರಿಣಾಮ ಮುದ್ದಹನುಮೇಗೌಡರ ಮೇಲೆ ಬೀಳ್ತದೆ ಅಂತ ಹೇಳ್ಬಿಟ್ಟು ಆ ಮಾತನ್ನ ನಾನು ಆ ವೇದಿಕೆ ಮೇಲೆ ಆಡಿಸಿದ್ದೆ. ಅದು ಗೋವಿಂದರಾಜ್ ಅವ್ರಿಗೂ ಕೂಡ ಗೊತ್ತಿದೆ. ನಾವು ಅವರು ಸಹೋದರಂತೆ ಇದ್ದೀವಿ, ಮುಂದೆ ಕೂಡ ಹಾಗೆ ಇರ್ತೀವಿ. ಅವ್ರ ಹಣೆ ಬರ ನಾನ್ ಕಿತ್ಕೊಳ್ಳೋದಿಕ್ಕಾಗಲ್ಲ, ನನ್ನ ಹಣೆ ಬರ ಅವ್ರು ಕಿತ್ಕೊಳ್ಳೋದಿಕ್ಕಾಗಲ್ಲ. ನಾನು ಯಾರ ಬಗ್ಗೆ ಆಗ್ಲಿ ಹಿಂದ್ಗಡೆ ಮಾತಾಡಲ್ಲ, ಷಡ್ಯಂತ್ರ ರಚಿಸಲ್ಲ. ಮುಂದೆ ಏನಿದೆ ಅದನ್ನ ಹೇಳ್ತೀನಿ. ಅದ್ಯಾರು ರಚಿಸ್ಕೊಂಡು ಹೋಗ್ತಾರೋ ಅವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳ್ತಾ, ಇನ್ನೇನು ಈಗ ನಮ್ಮ ರಾಮಕೃಷ್ಣಪ್ಪ ಅವ್ರು ಮಾತಾಡಕ್ ಬಯಸ್ತಾ ಇದ್ರೆ ಅವ್ರಿಗೆ ಸಭೆ ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊಳ್ತಾ.